ನಮ್ಮ ಕರ್ನಾಟಕಕ್ಕೆ ಒಬ್ಬ ನಟ ಬಂದು ಉತ್ತರ ಭಾರತದಿಂದ ಬಂದಂಥ ಒಬ್ಬ ನಟನಿಗೆ ಹಿಂಗೆ ಎಫೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಂಗಲ್ ಹನುಮಂತ ದೇವಸ್ಥಾನ ಇದೆಯಲ್ಲ ರಾಮನಗರಕ್ಕೆ ಹೋಗ್ಬೇಕಾದ್ರೆ, ಆ ಕೆಂಗಲ್ ಆಂಜನೇಯನ ದೇವಸ್ಥಾನದಲ್ಲಿ ಹೋಗಿ ಉರುಳು ಸೇವೆ ಮಾಡಿದ್ರು. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಮಾಡಿ ಸಟ್ಟೆಲಂತೂ ಅವರು ಮಗು ಥರ, ನಾನು ಹೀರೋ ಆ ಥರ ಬರೋ ಎಲ್ಲರೂ ಊಟಕ್ಕೆ ಕುಂತ್ರೆ ಅಷ್ಟೇ. ಆಮೇಲೆ ಊಟದಲ್ಲೇ ಅಷ್ಟೇ ಅವರು ಅವರಿಗೆ ಒಂದು ಸ್ಪೆಷಲಾಗಿ ಬಿಡಿಸೋದು. ಅವ್ರಿಗೆ ಲೈಟ್ ಬಾಯ್ಸನ್ನೆಲ್ಲ ಕೇಳೋರು, ಚಿಕನ್ ಬಡಿಸಿದ್ರೆ ನಿಮಗೆ, ಮಟನ್ ಬಡಿಸಿದ್ರೆ ಇಲ್ಲ, ಹಂಗಾರೆ ನಾಳೆಯಿಂದ ನನಗೆ ತರಬೇಕು, ನನಗೇನು ಬಡಿಸ್ತಾರೆ ಅವ್ರಿಗೆ ಬಡಿಸಂಗಿದ್ರೆ ಮಾತ್ರ ನಿಮ್ಮ ಕಂಪನಿಲಿ ಪ್ರತಿಯೊಬ್ಬರಿಗೆ ನಾನ್ ವೆಜ್ ಹಾಕಿ, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು ಅವ್ರಿಗೆ.
ನನಗೇನು ಬಡಿಸ್ತಾರೆ ಅವ್ರಿಗೆ ಬಡಿಸಂಗಿದ್ರೆ ಮಾತ್ರ ನಿಮ್ಮ ಕಂಪನಿಯಲ್ಲಿ ಪ್ರತಿಯೊಬ್ಬರಿಗೂ ನಾನ್ ವೆಜ್ ಹಾಕಿ.
ಅದಕ್ಕೆ ಮಾತಾಡೋಕೆ ನೀವು ಶುರು ಮಾಡಿದ್ರೆ ಅದು ಸ್ಟಾಪ್ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಬೇರೆ ವಿಷಯ ಹೇಳ್ಬಾರ್ದು. ನಮ್ಮ ಸಿನಿಮಾ ರಂಗ ಕಥೆಗಳು ಹೇಳಬೇಕು. ಆ ಕತೆ ಹಂಗಿತ್ತಣ್ಣ, ತಮಿಳಲ್ಲಿ ಒಂದು ಬಂತು, ತೆಲುಗಿನಲ್ಲಿ ಭಾಳ ಚೆನ್ನಾಗಿತ್ತಣ್ಣ, ಹಿಂದಿಲಿ ಭಾಳ ಚೆನ್ನಾಗಿ, ಅದ್ರ ಬಗ್ಗೆ ಮಾತಾಡಿ. ಎಷ್ಟು ಜನ ಬೆಳ್ತಕ್ಕನ ಮಾತಾಡ್ತಾರೆ. ಕವಿರತ್ನ ಕಾಳಿದಾಸ ಅಂತ ಒಂದು ಪಿಕ್ಚರು, ಅದು ವಿಕ್ರಮ್ ಶ್ರೀನಿವಾಸ್ ಅಂತ ಒಬ್ಬನೇ ದೂರದ ಬೆಟ್ಟ ಮಾಡಿದ್ರು, ಸನಾದಿ ಅಪ್ಪಣ್ಣ ಮಾಡಿದ್ರು. ಒಳ್ಳೆ ಅವರು ಬಿ ಎಸ್ ರಂಗ ಅವ್ರ ಸ್ಟುಡಿಯೋದಲ್ಲಿ ವಿಕ್ರಮ್ ಸ್ವಾಮಿ ಅಂತ ಹೇಳ್ಬಿಟ್ಟು ವಿಕ್ರ ಅದಕ್ಕೆ ವಿಕ್ರಮ್ ಶ್ರೀನಿವಾಸ್ ಅಂತ ಅವ್ರ ಹೆಸರು. ಭಾಳ ಅಯ್ಯಂಗಾರವರು, ಭಾಳ ನುರಿತವರು, ನಿರ್ಮಾಪಕರು, ಆಮೇಲೆ ಇನ್ಚಾರ್ಜ್ ಆಗಿದ್ದರು. ಭಾಳ ವರ್ಷ ಸಿನಿಮಾ ಫೀಲ್ಡ್ನಾಗಿರೋದ್ರಿಂದ ಭಾಳ ಅನುಭವಶಾಲಿಗಳು. ಅವರಿಗೆ ಕಾಳಿದಾಸ ಮಾಡೋಕ್ಕಂತ ಒಂದು ಆಸೆ. ಆಲ್ರೆಡಿ ಆಲ್ರೆಡಿ ಕಾಳಿದಾಸ ಮಾಡಿದ್ರು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ. ಈಗ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಕೇಳಿದ್ರು. ಆಯಿತು ಮಾಡ್ಬೋದು ಅಂತ ಹೇಳಿದ್ರು. ಸೊ ಅವಾಗ ಯಾರನ್ನ ಡೈರೆಕ್ಷನ್ ಮಾಡೋದು ಅಂತ ಕೇಳಿದಾಗ ರೇಣುಕಾ ಶರ್ಮ ಅವ್ರನ್ನ ಮಾಡಿಸ್ಬೋದು ಅಂಥೇಳಿ ಎಲ್ಲ ಡಿಸೈಡ್ ಮಾಡಿದ್ರು ಕುಂತ್ಕೊಂಡು, ವರದಪ್ಪಣ್ಣ, ಅಣ್ಣವರು, ಉದಯಶಂಕರ್ ಅವರು. ಸೊ ಕತೆ ಮಾಡ್ಬಿಡೋಣ ಫಸ್ಟ್, ಆಮೇಲೆ ಡೈರೆಕ್ಟರ್ನ ಕರೆದು ಕುಂದ್ಸ್ಕೊಂಡು ಇದು ಮಾಡೋಣ ಅಂತೇಳಿ ಎಲ್ಲ ಚರ್ಚೆ ಮಾಡಿ ಮಾಡಿದರು. ಅದು ಮಾಡಿದ ಮೇಲೆ ಕೆಲವಾರು ಪಾತ್ರಗಳಿಗೆ ಅದು ಯಾರನ್ನ ಬೇಕಾದ್ರೆ ಹಾಕೋದು ಹಾಗೆ ಹೀಗೆ ಅಂದಾಗ ಜಯಪ್ರದವ್ರ ಪಾತ್ರ ಇದ್ದಿಲ್ಲ ಮೊದಲು. ಜಯಪ್ರದನೇ ಹಾಕೋಣ ಅಂತ ಹೇಳ್ಬಿಟ್ಟು ವರದಪ್ಪಣ್ಣ ಚೆನ್ನಾಗಿರ್ತದೆ ಆ ಹಿಸ್ಟಾರಿಕಲ್ ಮೈಥಾಲಜಿಕಲ್ ಸಿನಿಮಾಕ್ಕೆ ಅವಳು ಮ್ಯಾಚ್ ಆಗ್ತಾಳೆ ಅಂತೇಳ್ಬಿಟ್ಟು ಜಯಪ್ರದ ಅವ್ರನ್ನ ಹಾಕಿದ್ರು. ಆಮೇಲೆ ಭೋಜರಾಜನ ಕ್ಯಾರೆಕ್ಟ್ರಿಗೆ ವರದಪ್ಪಣ್ಣರು ಸಜೆಸ್ಟ್ ಮಾಡಿತ್ತು ಶ್ರೀನಿವಾಸ ಮೂರ್ತಿ ಅವ್ರನ್ನ. ಸೊ ಯಾಕಂದರೆ ಅವರು ಸಿದ್ಧಲಿಂಗಯ್ಯ ಪಿಕ್ಚರ್ನಾಗ ಆಲ್ರೆಡಿ ಮಾಡಿದ್ರು. ಸೊ ಅದರಿಂದ ಆ ವಾಯ್ಸು, ಆ ಬಾಡಿ ಲ್ಯಾಂಗ್ವೇಜು, ಒಳ್ಳೆ ಅದ್ಭುತ ನಟರು ಅವರು ಕೂಡ, ಒಳ್ಳೆ ಕಲೆಗಾರರು. ಅವರು ಗೌರ್ಮೆಂಟ್ ಉದ್ಯೋಗದಲ್ಲಿ ಇದ್ರು ಅಂತ ಅನಿಸ್ತತೆ. ಒಳ್ಳೆ ಇದು ಮತ್ತು ಅವರು ಭೋಜರಾಜ ಈ ಥರ ಎಲ್ಲ ಕುಂತ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿ ಪ್ರೋಗ್ರಾಮ್ ಮಾಡಿ ಶೂಟಿಂಗ್ ಮಾಡ್ತಾಯಿದ್ವಿ. ಶೂಟಿಂಗ್ ಮಾಡೋ ಹೊತ್ನಾಗ ಅವರು ಎಷ್ಟು ಇನ್ವಾಲ್ವ್ಮೆಂಟ್ ಇರ್ತಿದ್ರು ಅಂದರೆ ಕಥೆಯಲ್ಲಿ, ಪಾತ್ರದಲ್ಲಿ ಆಗ್ಬೋದು, ಆ ಒಂದು ಸೆಟ್ಟಲ್ಲಿ ಆಗ್ಬೋದು, ಬಣ್ಣ ಹಾಕ್ಕೊಂಡು ಕಾಸ್ಟ್ಯೂಮ್ಗಳು ಹಾಕ್ಕೊಂಡು ಅದು ಪ್ರತಿಯೊಂದೂ ಅವರು ಭಾಳ ಭಯಭಕ್ತಿಯಿಂದ ಮಾಡ್ತಾಯಿದ್ರು. ಏ ಬಿಡ, ಅದೇನು ನಮಗೆ ಅದೇನು ದೊಡ್ಡ ಮಹಾ, ನಾನು ಎಷ್ಟು ಪಿಕ್ಚರ್ ಮಾಡಿದೆ ನಂಬೋದು ಇದ್ದಿಲ್ಲ ಅವ್ರ ಹತ್ರ. ಪ್ರತಿಯೊಂದನ್ನು ಯೋಚನೆ ಮಾಡಿ, ಇದನ್ನು ನಿರ್ದೇಶಕರಿಗೆ ತೋರಿಸಿ, ಇದನ್ನು ಕ್ಯಾಮ್ರಾಮನ್ ಅವ್ರಿಗೆ ತೋರಿಸಿ, ಕಾಸ್ಟ್ಯೂಮ್ಸ್ ಅವ್ರು ಓಕೆ ಅಂದರೆ ನಾವು ಮಾಡೋಣ ಅನ್ನೋ ಭಾವನೆ ಇತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಯಾವಾಗಲೂ ಅವರು ಸೀನ್ ಪೇಪರ್ನ ಓದಬೇಕು ನಾವು ಯಾರನ್ನ ಒಬ್ಬರು. ಹೊನ್ನೊಳೆ ಕೃಷ್ಣ ಆ ಪಿಕ್ಚರ್ಗೆ ಇಬ್ಬರೂ ಇಲ್ಲ ಅವರು. ಎಚ್ ಟಿ ನಾಗೇಂದ್ರಪ್ಪ ಅಂತೇಳಿ ಇವ್ರು ಬಂದಿದ್ದರು, ಡೈರೆಕ್ಟರ್ ಕಡೆಯಿಂದ ಬಂದಿದ್ದರು, ಕಂಪ್ನಿ ಕಡೆಯಿಂದ ನಾನು ಹೋಗಿದ್ದೆ, ಪ್ರೊಡ್ಯೂಸರೇ ಹೊರಗಡೆ ಅವರು. ಸೊ ಆಗ ಅವರು ಯಾರಾದರೂ ಇದ್ದರೆ ಆ ಸೀನ್ ಪೇಪರ್ ತಗೊಂಡೋದ್ರೆ ಮೇಕಪ್ ಮಾಡ್ಬೇಕಾರೆ ಮಾಡ್ಕೊತಾ ಇರ್ತಾರೆ ಅವರೇ. ಅದು ಓದಬೇಕು, ಪೂರ್ತಿ ಓದ್ಬೇಕು ಆ ಸೀನ್, ಇನ್ನೊಂದು ಸಲ ಓದು ಓದ್ಬೇಕು ಅಷ್ಟೇ. ಸರ್ ಅಲ್ಲ, ಮೇಕಪ್ ಹಾಕೋವಾಗ ಒಂಥರ ಇರ್ತತೆ ರೂಪ ಅವ್ರದ್ದು, ಒಂಥರ ಇರ್ತಾರೆ ಭಾವನೆ. ಹೊರಗಡೆ ಬಂದು ಎಲ್ಲರ ಜೊತೆಲೆ ಮಾತಾಡಿ ಟೀ ಗೀ ಕುಡಿದು ಸೆಟ್ಟಿಗೆ ಬಂದಾಗ ಒಂಥರ ಆಗ್ತಾರೆ. ಶಾರ್ಟು ಅಂದ ತಕ್ಷಣ ಅವ್ರ ಭಾವನೆ, ಅವರು ಅದು ಏನು, ಈಗ ನಾವು ಎಲ್ಲೇ ಒಂದು ದೇವಸ್ಥಾನದಲ್ಲಿ ಅಮ್ಮ ದೇವ್ರು ಬಂದತ್ತೆ ಅಂತೀವಿ ನಾವು, ಆ ಥರ ಆಗ್ಬಿಡ್ತಿದ್ರು ಅವರು. ನೀವು ನಂಬಲ್ಲ ಹೇಳಿದ್ರೆ, ಯಾಕಂದ್ರೆ ನಾನು ಅದನ್ನು ನೋಡಿದ್ದು. ಅವ್ರು ಹಿಂಗೆ ನಕ್ಕಂತ ಇರ್ತಾರೆ, ಮಾತಾಡ್ತಿರ್ತಾರೆ, ಅಣ್ಣ ಶಾರ್ಟ್ ರೆಡಿ ಅಂದರೆ, ಹೌದಾ ಶಾರ್ಟ್ ರೆಡಿನ ತೆಗಿಯೋಣ ಒಂದು ನಿಮಿಷ ಬಂದೆ ಅಂದ್ಬಿಟ್ಟು ಮುಖನೇ ಚೇಂಜ್ ಆಗೋಗ್ಬಿಡೋದು, ಆ್ಯಕ್ಟಿಂಗೇ ಚೇಂಜ್, ಅಷ್ಟು ಇನ್ವಾಲ್ವ್ಮೆಂಟ್ ಸರ್ ಅವರು. ಪ್ರತಿಯೊಂದನ್ನು ಅಬ್ಸರ್ವೇಷನ್ನು, ಆಮೇಲೆ ನೋಡಿ ನಿಮಗೆ ಚೆನ್ನಾಗಿ ಬಂದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇರೆ ಇನ್ನೊಂದು ಮಾಡೋಣ, ಅದಕ್ಕೆ ಯಾಕೆ ಚಿಂತೆ ಮಾಡಬೇಕು, ಇದು ಯಾಕೆ ಒಂಥರ ಡಲ್ ಆಗಿದೆ ನಿರ್ದೇಶಕರ ಮುಖ ಅಂತೇಳ್ಬಿಟ್ಟು ಅವರು ಇನ್ನೊಂದು ತೊಗೊಳ್ಳಿ ಇನ್ನೊಂದು ತೊಗೊಳ್ಳಿ. ಇದು ಇದ್ದಿಲ್ಲ ಅವ್ರಿಗೆ, ಬೇಜವಾಬ್ದಾರಿ ಇದ್ದಿಲ್ಲ. ಅಯ್ಯೋ ಸಾಕ್ರಿ, ಎಷ್ಟ್ರಿ ಮಾಡ್ತೀರಾ, ಹೇಳಿದ್ದೇ ಹೇಳಿ ಮಾಡಿದ್ದೇ ಮಾಡಿ, ಎಷ್ಟು ಯಾವ್ದಾರ ಒಂದು ಓಕೆ ಮಾಡಿರಿ ಅಂತ ಹೇಳ್ತಿದ್ದಿಲ್ಲ ಅವ್ರು. ಅಷ್ಟು ಅದರೊಳಗೆ ತುಂಬ ಇನ್ವಾಲ್ವ್ಮೆಂಟ್ ಆಗ್ತಾಯಿತ್ತು ಪ್ರತಿಯೊಂದು ಸಿನಿಮಾ. ಅದು ನಮ್ಮ ಕಂಪ್ನಿದಾಗ್ಬೋದು, ಹೊರಗಡೆ ಕಂಪ್ನಿಯವ್ರದ್ದಾಗ್ಬೋದು, ಬೇರೆ ಯಾರ್ದೇ ಆಗ್ಬೋದು, ಅವರಿಗೆ ಕೇರ್ಲೆಸ್ ಇದ್ದಿಲ್ಲ. ಸಿನಿಮಾ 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 ಹೇಳಿದ್ನಲ್ಲ, ಊಟ, ಅವೆರಡು ಬಿಟ್ಟರೆ ಇನ್ನೊಂದು ಗೊತ್ತಿಲ್ಲ. ಆಸ್ತಿ, ಅಂತಸ್ತು, ಐಶ್ವರ್ಯ, ದುಡ್ಡಿನ ವ್ಯವಹಾರ, ಕೊಡೋದು ತಗೊಳ್ಳೋದು, ಯಾವುದ್ರ ಮೇಲೆ ಅವರಿಗೆ ವ್ಯಾಮೋಹ ಇಲ್ಲ.
ಕವಿರತ್ನ ಕಾಳಿದಾಸ ಎಲ್ಲೇ ಶೂಟಿಂಗ್ ನಡೀತು? ಕವಿರತ್ನ ಕಾಳಿದಾಸ ಹಿಂದೆ
ಅದು ಎ ಎಮ್ನಲ್ಲಿ ನಡೀತು. ಒಮ್ಮೆ ಇವರು ಅಮಿತಾಬ್ ಬಚ್ಚನ್ ಅವ್ರು ಬಂದರು ಅಲ್ಲಿಗೆ, ಹೌದು, ಪಕ್ಕದ ಫ್ಲೋರ್ನಲ್ಲಿ ಶೂಟಿಂಗ್ ನಮ್ಮ ನಮ್ಮದು.
ಭಕ್ತ ಪ್ರಹ್ಲಾದ.
ಹಾಂ, ಭಕ್ತ ಪ್ರಹ್ಲಾದ ಭಕ್ತ ಪ್ರಹ್ಲಾದ ಶೂಟಿಂಗ್ ನಡಿಬೇಕಾದ್ರೆ ಅಮಿತಾಬ್ ಬಚ್ಚನ್ ಅವ್ರು ಬಂದರು. ಅಂಬಿಕಾ ಅವ್ರದ್ದು ಒಂದು ಸಾಂಗ್ ಇದೆ ಓಪನಿಂಗ್, ಅದು ಒಂದೇ ಆ ಸಾಂಗಿಗೋಸ್ಕರ ಇಟ್ಕೊಂಡಿದ್ವಿ. ಅವರು ಆ ಸಾಂಗ್ ಮಾಡೋಕ್ಕಾರೆ ಬಂದ ತಕ್ಷಣ ಅಣ್ಣವ್ರು ಇದ್ದಾರೆ ಅಂದರೆ ಅಣ್ಣವರ ಅಭಿಮಾನಿ ಅವರು. ಅಣ್ಣವರು ಅಣ್ಣವ್ರು ಹೇಳ್ತಾರೆ, ನಾನು ನಿಮ್ಮ ಅಭಿಮಾನಿ, ನಿಮ್ಮ ಕಣ್ಣುಗಳು, ನಿಮ್ಮ ವಾಯ್ಸಿಗೆ ನಾನು ತುಂಬ ಅಭಿಮಾನಿ ಅಂತ ಇವ್ರು ಹೇಳ್ತಾಯಿದ್ರು. ಒಬ್ರಿಗೊಬ್ರು ನೋಡಿ ಅವ್ರನ್ನ ಇವರು ಇವರು. ಸೊ ಅವರು ಬಂದ್ಬಿಟ್ಟು, ಅಣ್ಣ ನೀವು ಈ ಗದೆ ನನಗೆ ಬೇಕು, ಅದರಲ್ಲಿ ಮಚ್ಚಿಡ್ಕೊಂಬರ್ತೀರಿ ಶಂಕರ್ ಗುರುನಲ್ಲಿ, ನಾನು ಈ ಗದೆ ಹಿಡ್ಕೊಂಡು ಹೋಗ್ತೀನಿ ಬಾಲಣ್ಣನ ಎದುರ್ಸೋಕ್ಕೆ ಅಂತೇಳಿ. ಆ ಗದೆ ಇದೆ ಮಹಾನ್ ಅಂತೇಳಿ ಇರ್ಬೇಕು ಆ ಪಿಕ್ಚರ್ ಹೆಸರು, ಹಿಂದಿ ಹೆಸರು ನನಗೇನು ಗೊತ್ತಿಲ್ಲ. ಶಂಕರ್ ಗುರು ಅವ್ರು ಮಾಡಿದರು. ಸೊ ಹಾಗೆ ಆಮೇಲೆ ಅಮಿತಾಬ್ ಬಚ್ಚನ್ ಅವರು ಬಂದು ಅಣ್ಣವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು. ಇವರು ಯಾರೋ ನಮ್ಮ ಕೂಲಿ ಪಿಕ್ಚರ್ ಇಡ್ಬೇಕಾದ್ರೆ ಅಮಿತಾಬ್ ಬಚ್ಚನ್ ಅವ್ರದ್ದು ಇಲ್ಲಿ ಯಾಕೆ ಇದಾಗ್ಬಿಡ್ತು, ದೊಡ್ಡ ಏನೋ ಏಟ್ ಬಿದ್ದು ರೈಲ್ವೆ ಸ್ಟೇಷನ್ಗೆ ಆ ಕೇಸ್ ಆಗಿ ದೊಡ್ಡ ಇದು ಆಸ್ಪತ್ರೆಗೆ ಅಡ್ಮಿಟ್ ಆಗಿಬಿಟ್ರು, ತುಂಬ ಬ್ಲಡ್ ಹೋಗಿದೆ ಅಂತೇಳಿ. ಅವಾಗ ಅಣ್ಣವರು ನಮ್ಮ ಕರ್ನಾಟಕಕ್ಕೊಬ್ಬ ನಟ ಬಂದು ಉತ್ತರ ಭಾರತದಿಂದ ಬಂದಂಥ ಒಬ್ಬ ನಟನಿಗೆ ಹಿಂಗೆ ಎಫೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕೆಂಗಲ್ ಹನುಮಂತ ದೇವಸ್ಥಾನ ಇದೆಯಲ್ಲ ರಾಮನಗರಕ್ಕೆ ಹೋಗ್ಬೇಕಾದ್ರೆ ಕೆಂಗಲ್ಲು, ಆ ಕೆಂಗಲ್ಲು ಆಂಜನೇಯನ ದೇವಸ್ಥಾನದಲ್ಲಿ ಹೋಗಿ ಉರುಳು ಸೇವೆ ಮಾಡಿದ್ರು.
ಕೆಂಗಲ್ ಕೆಂಗಲ್
ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಮಾಡಿ ಒಂದು ರೌಂಡು ಫುಲ್ಲು ಉರುಳು ಸೇವೆ ಮಾಡಿ, ಆತಗೆ ಏನು ಆಗಬಾರ್ದು, ನೀನೇ ಕಾಪಾಡಬೇಕು ಅಂತೇಳಿ. ಇದು ಯಾರೋ ಹೋಗಿ ರ ಇಲ್ಲ ಯಾರೇ ಇಲ್ಲ, ಎಸ್ ಪಿ ರಾಮನಾಥ್ ಅಂತ ಇದ್ರು, ನಮ್ಮ ಶಿವರಾಮ್ ಸರ್ ಇದ್ದಾರಲ್ಲ ಅಣ್ಣ, ಅವ್ರ ಅಣ್ಣವರು ಬ್ರದರ್ ಅವರು ರಾಶಿ ಬ್ರದರ್ಸ್ ಅಂತ, ಅವರು ನಾನೊಬ್ಬ ಕಳ್ಳ ಅವರೇ ಪ್ರೊಡ್ಯೂಸರು, ಅವರು ಸಿಕ್ಕಾಪಟ್ಟೆ ಪಿಕ್ಚರ್ ಮಾಡಿದ್ದಾರೆ. ಅವರು ಅಮಿತಾಬ್ ಬಚ್ಚನ್ ಹತ್ರ ಅವ್ರಿಗೆ ಭಾಳ ಲಿಂಕ್ ಇತ್ತು, ಅವರು ಒಂದು ಪಿಕ್ಚರ್ ಡೈರೆಕ್ಷನ್ ಮಾಡಿದರು. ಸೊ ಹಾಗಾಗಿ ಅವ್ರ ಮುಖಾಂತರ ಹೋಗಿ ಅಲ್ಲಿ ನ್ಯೂಸ್ ಹೋಯಿತು, ಹಿಂಗಿಂಗ ಹೌದಾ ಅಂಥ ಮಹಾನ್ ದೊಡ್ಡ ನಟ ನನಗೋಸ್ಕರ ಸೇವೆ ಉರುಳು ಸೇವೆ ಮಾಡಿದ್ದಾರೆ ಅಬ್ಬಾ ಅಂತ ಬಂದು ಮದ್ರಾಸಿಗೆ ಬಂದು ಮನೆಯಲ್ಲಿ ಬಂದು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ ಅಮಿತಾಬ್ ಬಚ್ಚನ್ ಅವರು ಹೋಗೋವರೆಗೆ ಕುಂದ್ರಲಿಲ್ಲ, ಅವ್ರು ನಿಂತ್ಕೊಂಡೇ ಮಾತಾಡ್ತಾರೆ. ಅಣ್ಣವರು ನಿಂತ್ಕೊಂಡು, ನಾನು ಕುಂದ್ರಲ್ಲ ನೀನು ಕುಂದ್ರಲ್ಲ, ಅಷ್ಟು ಒಂದು ಗೌರವ. ಸೊ ಕಲಾವಿದರಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಎಲ್ಲರೂ ಒಂದೇ ಇದಕ್ಕೆ ಕಲೆಗೆ ಸಾವಿಲ್ಲ, ಕಲಾವಿದರಿಗೆ ಸುಖವಿಲ್ಲ, ದೇಹ ನಶ್ವರ ಕೀರ್ತಿ ಅಮರ ಅಂತ ಹೇಳೋರು. ಅವ್ರಿಗೆ ಯಾರೋ ನಾಟಕ ಕಂಪ್ನಿಗೆ ಹೇಳಿದ್ರಂತೆ ಹಿರಿಯರು. ಸೊ ಹಾಗಾಗಿ ಕಲಾವಿದರಂದ್ಮೇಲೆ ಎಲ್ಲರಿಗೂ ಒಂದು ನೋವು ಇದ್ದೇ ಇರ್ತೈತೆ, ಯಾರಿಗೂ ಇಲ್ಲ ಅಂತಿಲ್ಲ. ಸೊ ಅದು ನಾವು
ಕಲೆ ಮೂಲಕ ಅದನ್ನ ಮರೆಯೋಕ್ಕೆ ಪ್ರಯತ್ನ,
ಮರೆಯಕ್ಕೆ ಪ್ರಯತ್ನ ಮಾಡೋದು, ಅದು ನಿಜವಾದ ಮೌಲ್ಯ.
ನೋವಲ್ಲಿರೋದನ್ನ ಮ ನೋವು ಮರೆಸೋಕೆ ರಮಿಸ್ಬೇಕಲ್ಲ.
ಹೌದು, ಸತ್ಯ ಸತ್ಯ ಸತ್ಯ. ಅದು ಆ ಥರ ಭಾವನೆಗಳು ಇಟ್ಕೊಂಡು ಹೋದರೆ ನಮ್ಗೆ ಯಾವುದೂ ಬರಲ್ಲ. ಈಗ ನಾವು ಏನೇ ಮಾಡಲಿ ಸರ್, ಯಾವುದೇ ಒಂದು ವರ್ಕ್ ಮಾಡಲಿ, ವರ್ಕ್ ಮಾಡೋದಿರಲಿ, ಮನೆ ಕುಂತಿರಲಿ, ಮನುಷ್ಯನ ಭಾವನೆಗಳು ಉದ್ರೇಕಗಳು ಆ ಪ್ರೀತಿಯಿಂದನೇ ಒಂದು ಸಮಾಜನಾದ್ರೂ ಗೆಲ್ಬೋದು, ಮನುಷ್ಯತ್ವನಾದ್ರೂ ಗೆಲ್ಬೋದು, ಮಾನವೀಯತೆನಾದ್ರೂ ಗೆಲ್ಬೋದು. ಇನ್ನೊಂದು ಏನು ಹೇಳ್ಯಾರಂದ್ರೆ ಅಣ್ಣವರು, ನಾವು ಈಗೆಲ್ಲರೂ ಮನುಷ್ಯ ಜನ್ಮ ತಾಳಿದ್ವಿ, ನಮಗೆಲ್ಲ ಜ್ಞಾನ ಕೊಟ್ಟಿದ್ದಾನೆ ಪರಮಾತ್ಮ, ಯಾಕೆ ನಮ್ಮಲ್ಲಿ ದ್ವೇಷ ಅಂತಿದ್ರು ಅವರು. ದ್ವೇಷ ಮಾಡೋದನ್ನ ಕಂಡ್ರೆ ಆಗ್ತಿದ್ದಿಲ್ಲ ಅವ್ರಿಗೆ. ಯಾಕೆ ಸುಮ್ಮ ಸುಮ್ಮನೆ ನಮ್ಮಲ್ಲಿ ಭೇದ ಭಾವ, ಜಾತಿ, ಧರ್ಮ ಇವು ಯಾವೂ ಇದ್ದಿಲ್ಲ.
ಇನ್ನೊಬ್ಬರ ಬಗ್ಗೆ ಯಾರು ಹೇಳಿದ್ರೆ ಅದು ಕೇಳ್ತಿರ್ಲಿಲ್ಲ ಅಂತಲ್ಲ.
ಇಲ್ಲ ಕೇಳೋದಿಲ್ಲ, ಬೇಡ ಬೇಡ ಅದು ನನಗೆ ಹೇಳಬೇಡಿ ದಯವಿಟ್ಟು ಅಂತಿದ್ರು. ಆಮೇಲೆ ಅವ್ರ ಬಗ್ಗೆ ತಂದು ಶಿವಕುಮಾರ್ ಬಗ್ಗೆ ತಂದು ನಮ್ಮ ಹತ್ರ ಹೇಳ್ಬೇಕಾದ್ರೆ ನನ್ನ ಬಗ್ಗೆ ತಗೊಂಡಾಗ ಶಿವಕುಮಾರ್ ಹತ್ರ ಹೇಳ್ತಾರೆ ಅವರು.
ಅದು ಒಳ್ಳೇದಲ್ಲ, ಅದನ್ನು ನಾವು ಅದಕ್ಕೆ ಬೆಳವಣಿಗೆ ಕೊಡಬಾರ್ದು ಅಂತಿದ್ರು. ದಯವಿಟ್ಟು ನನಗೆ ಅವ್ರ ಬಗ್ಗೆ ಹೇಳಬೇಡಿ, ನನ್ನ ಬಗ್ಗೆನೂ ನೀವು ಎಲ್ಲಿ ಹೇಳಕ್ಕೆ ಹೋಗಬೇಡಿ, ಹೇಳಿದ್ರೆ ಚಿಂತೆ ಇಲ್ಲ ನನಗೆ. ಬಟ್ ಅಂಥವಕ್ಕೆ ಅವರು ಪ್ರೋತ್ಸಾಹ ಕೊಡ್ತಿದ್ದಿಲ್ಲ. ಹೌದಾ ಹಂಗಂದ್ರೆ ಶಿವಕುಮಾರ್ ಹಾಂ ನೋಡ್ತೀನಿ ಇರು ಅಂತ ಅನ್ನೋ ಭಾವನೆ ಇದ್ದಿಲ್ಲ ಅವ್ರಿಗೆ. ಸೊ ಯಾವತ್ತೂ ಅದು ಇನ್ನೂ ಅವ್ನ ಶಿವಕುಮಾರ್ ನಿಮ್ಮನ್ನು ಆಡ್ಕೊಂಡಿದ್ದಾರೆ ಅಂತಂದ್ರೂ ಕೂಡ ಅವರು ಏನು ಹೇಳ್ತಿದ್ರು ಅಂದರೆ, ಅವ್ರಿಗೆ ಸಂತೋಷ ಆಗುತ್ತಾ, ಆಗಲಿ ಬಿಡು, ಆ ಸಂತೋಷನೇ ನಮ್ಮ ಸಂತೋಷಪ್ಪ, ಅದರಿಂದ ನನಗೇನು ಮೈ ತೂತು ಬೀಳುತ್ತಾ ಏನಿಲ್ವಲ್ಲ. ಶಿವಕುಮಾರ್ ಅಂದ ತಕ್ಷಣ ತೂತು ಬಿತ್ತು ನೋವಾಯ್ತಮ್ಮ, ಇಲ್ಲ, ಅದನ್ನು ಮನಸ್ಸಿಗೆ ಹಚ್ಕೊಂಡ್ರೆ ನೋವಾಗುತ್ತೆ, ಬೇಡ ಅದು ಇರಲಿ, ಅವ್ರು ಆಡ್ಕೊಂಡ್ಲ್ಲ, ಅವ್ರ ಪ್ರೀತಿ. ಅವ್ರು ಬಂದಾಗೋ ಅವ್ರು ಕುಂತಾಗೋ ನಿಂತಾಗೋ ನನ್ನ ಶಿವಕುಮಾರ್ ಅವರೇ ಚೆನ್ನಾಗಿದ್ದೀರಾ, ಮತ್ತೆ ಏನು ಮಾಡ್ತಾಯಿದ್ರೆ, ವರ್ಕ್ ನಡೀತಾ ಇದ್ದಾವ, ಹೇಗಿದ್ದಾರೆ, ಮನೆ ಕಡೆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲ ಸೌಖ್ಯಗಳು ವಿಚಾರಿಸ್ತಾ ಇದ್ರು. ಅವ ನನಗೆ ಹಿಂಗೆ ಅಂದಿದ್ರು, ನಾನು ಯಾಕೆ ಅವ್ರನ್ನ ಮಾತಾಡ್ಸ್ಬೇಕನ್ನೋ ಭಾವನೆ ಅವರಲ್ಲಿ ಒಂದು ಚ ಸಾಸಿವೆ ಕಾಳಿಗಿಂತ ಇನ್ನೂ ಏನು ಕಮ್ಮಿ ಇತ್ತೋ ಅದು ಇಷ್ಟಿದ್ದಿಲ್ಲ, ಒಂದು ಕೂದಲೆಷ್ಟು ಕೂಡ ಅವ್ರಿಗೆ ಅಂಥ ಭೇದ ಭಾವ ಇದ್ದಿಲ್ಲ ಅಂತ ಅನಿಸುತ್ತೆ.
ಸೆಟ್ಟಲ್ಲಿ ಹೆಂಗಿರ್ತದೆ? ಸೆಟ್ಟಲ್ಲಿ
ಸಟ್ಟೆಲ್ಲಂತೂ ಅವರು ಮಗು ಥರ, ನಾನು ಹೀರೋ ಆ ಥರ ಭಾವನೆ. ಎಲ್ಲರೂ ಊಟಕ್ಕೆ ಕುಂತ್ರೆ ಅಷ್ಟೇ, ಆಮೇಲೆ ಊಟದಲ್ಲೇ ಅಷ್ಟೇ ಅವರು ಅವರಿಗೆ ಒಂದು ಸ್ಪೆಷಲಾಗಿ ಬಿಡಿಸೋದು. ಅವ್ರಿಗೆ ಲೈಟ್ ಬಾಯ್ಸನ್ನೆಲ್ಲ ಕೇಳೋರು, ಚಿಕನ್ ಬಿಡಿಸಿದ್ರೆ ನಿಮಗೆ, ಮಟನ್ ಬಿಡಿಸಿದ್ರೆ ಇಲ್ಲ, ಹಂಗಾರೆ ನಾಳೆಯಿಂದ ನನಗೆ ತರಬೇಡಿ. ಅವ್ರಿಗೆ ಏನು ನನಗೇನು ಬಿಡಿಸ್ತಾರೆ ಅವ್ರಿಗೆ ಬಡಿಸಂಗಿದ್ರೆ ಮಾತ್ರ ನೀವು ಕಂಪ್ನೀಲಿ ಪ್ರತಿಯೊಬ್ಬರಿಗೆ ನಾನ್ ವೆಜ್ ಹಾಕಿ, ಇಲ್ಲಾಂದರೆ ಅವರು ಸೋಮವಾರ, ಶನಿವಾರ, ಗುರುವಾರ ಮೂರು ದಿವಸ ತಿಂತಿದ್ದಿಲ್ಲ ನಾನ್ ವೆಜ್. ಸೊ ಹಾಗಾಗಿ ಅವರಲ್ಲಿ ಒಂದು ಅಂತರಾಳದಲ್ಲಿ ಅಂತಾರಲ್ಲ, ಯಾ ಇನ್ನೊಂದು ಮಾತು ಹೇಳ್ಯಾರ ಯಾವಾಗಲೂ, ನೀವು ಯಾವುದೇ ರಂಗದಲ್ಲಿರಿ ಅಂತರಂಗ ಸುದ್ದಿ ಇರ್ಬೇಕಂತಿದ್ರು. ಚಿತ್ರರಂಗ ಆಗ್ಬೋದು, ಉದ್ಯಮ ಆಗ್ಬೋದು, ರೈತ ಆಗ್ಬೋದು, ಯಾವುದೇ ಒಂದು ರಂಗ, ಅದು ಒಂದು ಅದು ಒಂದು ಕಲೆನೇ. ಈಗ ನಾವು ಇನ್ನೊಂದು ಹೇಳ್ತಾರೆ ಕೆಲವರು, ಕಲೆ ಅಂತಕ್ಕದ್ದು ಎಲ್ಲರಿಗೂ ಇರ್ತೈತಂತೆ. ಕಳ್ತನ ಮಾಡೋದು ಒಂದು ಕಲೆನೇ, ಸುಳ್ಳು ಹೇಳೋದು ಒಂದು ಕಲೆನೇ, ಮೋಸ ಮಾಡೋದು ಒಂದು ಕಲೆನೇ. ಹಾಗೆ ಆ ಕಲೆನ ನೀನು ಹೆಂಗೆ ನಡ್ಸ್ಕೊಂಡು ಹೋಗ್ತೀಯ ಹಂಗೆ ಬರ್ತದೆ, ಅದನ್ನ ಹೆಂಗೆ ಬೆಳೆಸ್ತೀಯ ಹಂಗೆ ಬೆಳಿತೈತೆ. ಥೂ ಇದು ಒಳ್ಳೇದಲ್ಲ ಅಂತಂದರೆ ಅದು ಕಟ್ಟಾಗುತ್ತೆ ಅಲ್ಲಿಗೆ. ಅದಕ್ಕೆ ನಿನ್ನ ಅಂತರಂಗ ಸುದ್ದಿ ಇರ್ಬೇಕಂದ್ರೆ ಈ ಅಂತರಂಗ ಸುದ್ದಿ ಇದ್ದರೆ ಅದೆಲ್ಲ ಆಟೋಮೆಟಿಕ್ಕಾಗಿ ಅವಾಯ್ಡ್ ಆಗುತ್ತೆ ಅಂತ ಹೇಳ್ತಾಯಿದ್ರು.
ನಿಮ್ಮನ್ನು ಮುತ್ತತ್ತಿ ಕರ್ಕೊಂಡು ಹೋಗಿದ್ದ ಪ್ರಸಂಗ ಹೇಳ್ರಿ ನೀವು.
ಮುತ್ತೆತ್ತಿಗೆ ಅಂದರೆ ನಾನು ಕಂಪನಿ ಬಿಟ್ಬಿಟ್ಟಿದ್ದೆ ಆವಾಗಲೇ, ಮೂರ್ನಾಲ್ಕು ವರ್ಷ ಆಗಿತ್ತು. ಹೊರಗಡೆ ಪಿಕ್ಚರ್ ಡೈರೆಕ್ಷನ್ ಮಾಡ್ತಾಯಿದ್ದೆ. ಮುತ್ತೆತ್ತಿ ಅವರು ಯಾವಾಗಲೂ ಶ್ರಾವಣ ಮಾಸದಲ್ಲಿ ಶನಿವಾರ ದಿವಸ ಅಲ್ಲಿ ಅಭಿಷೇಕ ಮಾಡಿಸ್ತಾರೆ ಮುತ್ತೆತ್ತಿಯಲ್ಲಿ ಪ್ರತಿ ವರ್ಷ. ಅದು ಮಾಡೋ ಹೊತ್ನಾಗೆ ಇವರೆಲ್ಲ ಬೆಳಗ್ಗೆ ಬರ್ತಾರೆ. ಅಣ್ಣವ್ರು ಏನಂದ್ರೆ ಒಂದು ದಿವಸ ಹೋಗಿ ಮಲಗಿ ಬೆಳಗ್ಗೆನೇ ಎದ್ದು ನಾಲ್ಕು ಗಂಟೆಗೆ ಹೋಗಿ ಕಾವೇರಿಯಲ್ಲಿ ಸ್ನಾನ ಮಾಡಿ ಬಂದು ಒಂದು ಉರುಳು ಸೇವೆ ಮಾಡ್ತಾರೆ. ಇಲ್ಲಾದ್ರಷ್ಟೇ ಮಂತ್ರಾಲಯದರಷ್ಟೇ, ಯಾರಾದರೂ ಒಬ್ಬರು ಹಿಂದೆ ಇರ್ತೀವಿ ಪಂಚೆ ಹಿಡ್ಕೊಂಡು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮಂತ್ರಾಲಯದಲ್ಲೂ ಅಷ್ಟೇ, ಅಲ್ಲಿ ಅವ್ರಿಗೆ ಡೋರ್ ತೆಗೆದು ಬಿಡ್ತಾಯಿದ್ರು, ಬೇರೆ ಯಾರನ್ನೂ ಬಿಡ್ತಾಯಿಲ್ಲ. ಇವ್ರು ಹೋಗಿ ಫಸ್ಟ್ ಉರುಳು ಸೇವೆ ಮಾಡಿದ್ಮೇಲೆ ಬೃಂದಾವನದ ಹತ್ರ ಕೂಡ ಬಿಡ್ತಾಯಿದ್ರು ಅಣ್ಣವ್ರನ್ನ. ಅವ್ರು ಕೂತ್ಕೊಂಡು ಅಲ್ಲಿ ಒಂದು ಹಾಡು ಹಾಡೋರು ರಾಯರ ಮುಂದೆ. ಸೊ ಹಾಗಾಗಿ ಅವಾಗ ಕರೆಸ್ಬೇಕು ಅಂದರು. ಇಲ್ಲ ರೀ, ಅವ್ನು ಚಿಕ್ಕಣ್ಣ ಬಳ್ಳಾರಿಯಾಗಿದ್ದಾನೋ ಇಲ್ಲಿದ್ದಾನೋ ಗೊತ್ತಿಲ್ಲ ಅಂದ್ರೆ, ಇಲ್ಲೆಲ್ಲ ಇರ್ತಾರೆ ನೋಡಪ್ಪ ಅವ್ರಿಗೆ ಕಳ್ಸು ಅಂತ ಹೇಳಿದ್ರು. ಅಕ್ಕವ್ರಿಗೆ ಹೇಳಿದ್ರು. ಅಕ್ಕವರು ಬ ರವಿ ಅಂತ ಒಬ್ರು ಇದ್ದಾರೆ, ಈಗ ಇದ್ದಾರೆ ಇನ್ನು. ಅವರು ಬಂದರು, ಈ ಥರ ಹುಡ್ಕೊಂಡು ಬಂದರು. ಹುಡ್ಕೊಂಬಂದು ನೋಡಪ್ಪ ಒಂದು ಪಂಚೆ, ಪ್ಯಾಂಟು, ಶರ್ಟು, ಬನಿಯನು ಇಟ್ಕೊಂಡು ಬರ್ಬೇಕಂತೆ, ಟವಲು, ಮುತ್ತೈತಿಗೆ ಹೋಗ್ತಾಯಿದ್ದಾರೆ ಅಣ್ಣವರು, ಅವ್ರ ಜೊತೆ ನೀನು ಹೋಗ್ಬೇಕಂತೆ. ಅಯ್ಯೋ ಬರ್ತೇನಪ್ಪ. ಹೋದ್ವಿ, ಅಲ್ಲಿ ಮಲ್ಕೊಂಡ್ವಿ. ರಾತ್ರಿ ಹನ್ನೊಂದು ಗಂಟೆವರೆಗೆ ಎದುರು ಬಿದ್ರು ಕುಂತ್ಕೊಂಡು ಮಾತಾಡಿದ್ವಿ, ಆನಂದವಾಗಿ ಮಾತಾಡಿದ್ವಿ. ಬೇಡ, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು ಅವ್ರಿಗೆ. ಅದಕ್ಕೆ ಮಾತಾಡೋಕೆ ನೀವು ಶುರು ಮಾಡಿದ್ರೆ ಅದು ಸ್ಟಾಪ್ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಬೇರೆ ವಿಷಯ ಹೇಳ್ಬಾರ್ದು. ನಮ್ಮ ಸಿನಿಮಾ ರಂಗ ಕಥೆಗಳು ಹೇಳಬೇಕು. ಆ ಕತೆ ಹಂಗಿತ್ತಣ್ಣ, ತಮಿಳಲ್ಲಿ ಒಂದು ಬಂತು, ತೆಲುಗಿನಲ್ಲಿ ಭಾಳ ಚೆನ್ನಾಗಿತ್ತಣ್ಣ, ಹಿಂದಿಲಿ ಭಾಳ ಚೆನ್ನಾಗಿ, ಅದ್ರ ಬಗ್ಗೆ ಮಾತಾಡಿ. ಎಷ್ಟನ್ನ ಬೆಳ್ತಕ್ಕನ ಮಾತಾಡ್ತಾರೆ. ನಾಟಕ ರಂಗ ಸರ್, ರಂಗಭೂಮಿ ಕಲಾವಿದರು ಮನೆಗೆ ಬಂದಾರಂದರೆ ಅಷ್ಟು ಆನಂದ ಅವ್ರಿಗೆ. ಅಯ್ಯೋ ನಮ್ಮ ಕುಲ ಇದು, ನಮ್ಮದು, ನಾವೆಲ್ಲ ಒಟ್ಟಿಗಿದ್ವಿ, ಆ ಒಂದು ಮಜನೇ ಬೇರೆ ಹೇಳೋರು ಅವರು. ನೋಡಿ, ಈ ರಂಗಭೂಮಿ ಅಂದ್ರೆ ಕೇಳ್ತೀನಿ, ಹೊಸಪೇಟೆಯಲ್ಲಿ ಗುಬ್ಬಿರಣ್ಣವ್ರದ್ದು ನಾಟಕ ಮಂದಿರ ಇದು ಹಾಕಿದ್ರಲ್ಲಿ ಟೆಂಟು, ಈ ವಾಸ್ತು ಮಾಡಿ ಹೂಡಿ ಅಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಇದ್ರಂತೆ. ಅವಾಗ ಡ್ಯಾಮ್ ಹೊಡಿತು ಡ್ಯಾಮ್ ಹೊಡಿತು ಅಂತ ಹೇಳ್ಬಿಟ್ರಂತೆ ಮಿಡ್ ನೈಟು, ಆ ತುಂಗಭದ್ರಾ ಡ್ಯಾಮ್. ಎಲ್ಲರೂ ಎದ್ದು ಬಿದ್ದು ಓಡೋಗ್ಬಿಟ್ರಂತೆ. ಅಣ್ಣವ್ರು ಮಾತ್ರ ಇದ್ರಂತೆ, ಹದಿನೈದು ಹದಿನಾರು ವರ್ಷ ಹದಿನೇಳು ವರ್ಷ ಹುಡುಗ. ಏನಪ್ಪ ಎಲ್ಲ ಗುಡ್ಡೆ ಅವೆಲ್ಲ ತಂದು ತಂದು ಒಂದೇ ಕಡೆ ಹಾಕ್ಕೊಂಡು, ಆ ಸ್ಟೇಜ್ ಇರ್ತೈತಲ್ಲ ಕೆಳಗಿರೋವೆಲ್ಲ ತಗೊಂಡೋಗಿ ಅಲ್ಲಿ ಮೇಲೆ ಹಾಕ್ಕೊಂಡು ಒಬ್ಬತ್ತೇ ಮಾಡ್ತಾಯಿದ್ರಂತೆ. ಆವಾಗ ಗುಬ್ಬಿರಣ್ಣವ್ರು ಬಂದ್ರಂತೆ ಅಷ್ಟೊತ್ತಿನ ಮೂರುವರೆ ನಾಲ್ಕು ಗಂಟೆ. ಏನಪ್ಪ ಮುತ್ತರಾಜ್ ನೀನು ಒಬ್ಬನೇ ಇದೆಯಾ ಅಂದರೆ ಕುಂತಿದ್ರಂತೆ ಹಿಂಗೆ ಯೋಚನೆ ಮಾಡ್ತಾ. ಏನು ಯೋಚನೆ ಮಾಡ್ತಾ ಇದೀಯ ಮುತ್ತರಾಜ್? ಅಲ್ಲ ಸ್ವಾಮಿ, ಇವೆಲ್ಲ ಒಳ್ಳೆ ಕೊಚ್ಕೊಂಡು ಹೋಗ್ಬಿಟ್ರೆ ನಾವು ಹೆಂಗೆ ಅಂತ ಕಾಯ್ತಾ ಇದ್ದೀನಿ, ನಿಂತ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು, ಅದಕ್ಕೆ ಸ್ವಲ್ಪ ಹಿಡ್ಕೊಳ್ಳೋಕೆ ಕಾಯ್ತಾ ಇದ್ದೀನಿ. ಮಿಕ್ಕಿದವರೆಲ್ಲ ಇಲ್ಲೇ ಇದ್ದರೆ ಎಲ್ಲ ಹೋಗ್ಬಿಟ್ಟಾರೆ ಅವರು, ಎಲ್ಲ ಹೋಗಿರ್ಬೇಕು ಅಂತಂದು ಅವರೆಲ್ಲ ಎದ್ದು ಬಿದ್ದು ಓಡೋಗ್ಬಿಟ್ಟಾರೆ ಒಳೆ ಒಳಗೆ. ಇವನು ಹುಚ್ಚ ಬಿಡ, ಇವನು ಇನ್ನೊಮ್ಮೆ ಬರ್ತಾನಂತ ಹೇಳಿ ಎಲ್ಲ ಹೋಗ್ಬಿಟ್ಟಾರೆ. ಇವರು ಮಾತ್ರ ಕಾಯ್ತಾ ಇದ್ರಂತೆ. ಅವಾಗ ಹೇಳಿದ್ರಂತೆ, ಇಲ್ಲ ನಿನಗೊಂದು ಕಾಲ ಇದೆ ಕಣಪ್ಪ, ನಿನ್ನಲ್ಲಿ ಒಂದು ಏನೋ ಒಂದು ಒಳ್ಳೆತನ ಇದೆ, ನಾವು ಹೆಂಗೆ ಊಟ ಮಾಡೋದು, ನೆಕ್ಸ್ಟ್ ನಾಟಕ ಆಡೋದು ಹೆಂಗೆ, ಊಟದ ಚಿಂತೆ ನಿನಗೆ ಬಿಟ್ಟರೆ ಇನ್ನೊಂದು ಚಿಂತೆನೇ ಇಲ್ಲ, ಎಂಥ ಒಂದು ಭಾವನೆ ಇದೆ ನಿನ್ನಲ್ಲಿ ಅಂಥೇಳಿ ಅವ್ರನ್ನ ಒಪ್ಕೊಂಡ್ರಂತೆ ಅಣ್ಣವ್ರನ್ನ. ಅದಕ್ಕೆ ಮೇಯರ್ ಇದಕ್ಕೆ ಬೇಡ್ರ ಕಣ್ಣಪ್ಪಗೆ ಗುಬ್ಬಿರಣ್ಣರೇ ರೆಕಮೆಂಡ್ ಮಾಡಿದ್ರಂತ ಹೇಳ್ತಾರೆ. ನಾನು ಇನ್ನೂ ಹೋಗಿದ್ದಿಲ್ಲ ಕಂಪನಿಗಳಿಗೆ, ಆ ಸಿನಿಮಾಕ್ಕೆ ಸೇರಿದ್ದಿಲ್ಲ. ಸೊ ಎಲ್ಲ ಹೇಳ್ತಾರೆ. ಸೊ
ಗುಬ್ಬಿ ವೀರಣ್ಣವ್ರ ಬಗ್ಗೆ ಸ್ವಲ್ಪ ತುಂಬಾ ಗೌರವ ಅಂತ ನಮ್ಮ ಸೌಕರ್ಯ.
ತುಂಬ ಗೌರವ ಅಂದರೆ ಅವ್ರು ನಮ್ಮ ಸಾಹುಕಾರ ಅಂತ ಇದ್ದರು. ಅವ್ರ ಎದುರಿಗೆ ಕುಂದಿರ್ತಾ ಇದ್ದಿಲ್ಲ. ಅವ್ರು ಬಂದ ತಕ್ಷಣ ಪಾದ ಮುಟ್ಟಿ ನಮಸ್ಕಾರ ಸರ್. ಅವರಿಲ್ಲ ಸರ್, ಮತ್ತು ಎಲ್ ವಿ ಪ್ರಸಾದ್ ಅಂದ್ರೆ Prasad studio owner, A M Meyyappa Chettiar ಈಗಿರೋ ಮನೆ ಅವ್ರದ್ದೇ ಅದು. ನಾಗರೆಡ್ಡಿ ಅವರು, ನಾಗರೆಡ್ಡಿ ಬಂದು ಸತ್ಯ ಹರಿಶ್ಚಂದ್ರ ಮಾಡಿದರು, ಅವ್ರ ಪ್ರೊಡ್ಯೂಸರು, ಸ್ಟುಡಿಯೋ ಓನರು. ನಾವು ಬೀಚಿಗೆ ಹೋಗ್ತಾ ಇದ್ವಿ, ನಾನು ರವಿ, ಈ ರವಿ ಅಂದರೆ ಡ್ರೈವ್ ಚ ಸಾರಥಿ, ಮೂರು ಜನ ಹೋಗ್ತಾ ಇರ್ತೀವಿ ಹಿಂಗೆ. ಅಣ್ಣ ಟವಲ್ ಸುತ್ಕೊಂಡು ಒಂದು ಪಂಚ ಕೆಳಗಿನ ಅವ್ರು ಮುಂದೆ ಇರ್ತಾರೆ, ನಾವು ಹಿಂದೆ ಇರ್ತೀವಿ.
ಹೋಗ್ತಾ ಇರ್ಬೇಕಾದ್ರೆ ನಾಗರೆಡ್ಡಿ ಅವರು ಸಿಕ್ಕರು. ಸಿಕ್ಕ ತಕ್ಷಣ ಅವ್ರು ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರು. ಹಾಂ, ಯಾರು? ಓ ಮುತ್ತು, ಮುತ್ತುರಾಜ್, ನೀನು ಮುತ್ತಲ್ಲಪ್ಪ, ಕರ್ನಾಟಕದ ಸೊತ್ತು ನೀನು ಅಂತ. ಸೊತ್ತು ಅಂದರೆ ಆಸ್ತಿ ಅಂತೆ ಅವರು, ಸ್ವ ತಮಿಳಾಗ ಹೇಳೋರು. ಕರ್ನಾಟಕದ ಆಸ್ತಿ ನೀನು, ಮುತ್ತು, ಡೈಮಂಡ್ ನೀನು, ಕೋಹಿನೂರ್ ಅಂತ ಹೇಳೋರು ಅವರು. ಹೇಗಿದ್ದೀರಾ ಏನು ನೋಡಿ, ಆವತ್ತು ನೀವು ಹೇಗಿದ್ರೆ ಅದೇ ಥರ ನಡೆ ನುಡಿ ಇದೆ ಅಂತ ಹೇಳ್ತಾಯಿದ್ರು ಅವ್ರ ಭಾವನೆಗಳು. ಸೊ ಅದ್ಯಾಕೆ ಸರ್ ಪದ್ಮಭೂಷಣ ಬಂತು ಗೊತ್ತಲ್ಲ, ಎಂಬತ್ನಾಲ್ಕರಾಗ ಎಂಬತ್ಮೂರರಲ್ಲಿ ಪದ್ಮಭೂಷಣ ಬಂತು. ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರ್ ಏನು ಮಾಡಿತು, ಎಲ್ಲರನ್ನ ಸೇರಿಸಿ ಯಾರ್ಯಾರು ತೊಗೊಂಡಿದ್ದಾರೆ ಆ ವರ್ಷ, ತೆಲುಗು, ತಮಿಳು, ಮಲಯಾಳಂ, ಕನ್ನಡ ಎಲ್ಲರನ್ನೂ ಸೇರಿಸಿ ಒಂದು ಫಂಕ್ಷನ್ ಮಾಡಿದ್ರು. ಅದು ಚೇಂಬರ್ ಮುಖಾಂತರ ಮಾಡಿದ್ರು. ನಾಗರೆಡ್ಡಿ ಅವರು ಬಂದಿದ್ದರು, ದೊಡ್ಡ ದೊಡ್ಡ ಡೈರೆಕ್ಟ್ರು ಬಾಲಚಂದ್ರ ಎಲ್ಲ ಭಾಳ ಮಹನೀಯ ದೊಡ್ಡ ದೊಡ್ಡ ಇವರು ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಬಂದಿದ್ದರು. ನಾವು ಆ ಫಂಕ್ಷನ್ಗೆ ಹೋಗಿದ್ವಿ, ವುಡ್ಲ್ಯಾಂಡ್ಸ್ನಾಗ ಮಾಡಿದ್ರು. ಎಲ್ಲರೂ ಸೂಟು ಗೀಟು ಎಲ್ಲ ಹಾಕೊಂಬಂದಿದ್ರು. ಕೆಲವರು ಪ್ರೇಮ್ ನಜೀರ್, ಸೀರ್ಕಾಳಿ ಗೋವಿಂದರಾಜು, ಅಣ್ಣವರು, ಇನ್ನೊಬ್ರು ಯಾರೋ ಇದ್ರು ತೆಲುಗು. ಇಷ್ಟು ನಾಲ್ಕು ಜನ, ನಾಲ್ಕು ಲ್ಯಾಂಗ್ವೇಜ್ಗೆ ಎಲ್ಲರೂ ಕುಂತ್ಕೊಂಡು ಎಲ್ಲ ಒಂದು ಭಾಷಣ ಮಾಡ್ತಾಯಿದ್ರು. ಅಣ್ಣವರು ಪಂಚೆ ಶರ್ಟು ಮಾಮೂಲಿ ಹಿಂಗೆ, ಕೆಲವರು ಕಾಲು ಮೇಲೆ ಕಾಲು ಹಾಕ್ಕೊಂಡು ಹಿಂಗೆ ಅಲ್ಲಾಡಿಸ್ತಾಯಿದ್ರು, ಹಿಂಗೆ ಹಿಂಗೆ ಅಂತಿದ್ರು ಹೀರೋಗಳು. ಕೆಲವರು ಒಂದು ಕಾಲು ಮೇಲೆ ಕಾಲು ಹಾಕೊಂಡು ಬಂದಿದ್ರು. ನಾಗರೆಡ್ಡಿ ಅವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನಾನು ಸತ್ಯ ಹರಿಶ್ಚಂದ್ರ ಪ್ರೊಡ್ಯೂಸರು, ನಮ್ಮ ಸ್ಟುಡಿಯೋದಲ್ಲೇ ಬೇಜಾನ್ ಪಿಕ್ಚರ್ ಆಗಿದ್ದಾವೆ ಮುತ್ತುರಾಜು, ಅಲ್ಲೆಲ್ಲ ಮುತ್ತುರಾಜ್ ಅಂತ ಅಂತಿದ್ರು ಅವ್ರಿಗೆ, ಮುತ್ತುರಾಜ್ ಅವ್ರದ್ದು. ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗಲಿಂದ ನೋಡ್ತಾ ಇದ್ದೆ ನಾನು, ಐವತ್ನಾಲ್ಕನೇ ಇಸ್ವಿಗೆ ಬಂದ್ರಂತೆ. ಆವತ್ತಿನ ನಡೆ ಉಡೆ ರೀತಿ ನಡ್ಕೊಳ್ಳೋ ಭಾವನೆಗಳು ಇವತ್ತಿಗೆ ಒಂದೇ ಥರ ಇದೆ ಅಂತಂದ್ರಂತೆ. ಎಲ್ಲರ ಕಾಲ್ ಮೇಲೆ ಕಾಲು ಹಾಕಿದ್ದಾರೆ, ಎಲ್ಲ ಕೆಳಗಿಳಿಸಿದ್ರಂತೆ. ಸೊ ಹಾಗೆ ಅವರಿಗೆ ನಾನು ಪದ್ಮಭೂಷಣ ತೊಗೊಂಡಿದ್ದೀನಿ, ನಾನು ಗ್ರೇಟು ಅನ್ನೋ ಭಾವನೆ ಇದ್ದಿಲ್ಲ ಒಳಗಡೆ. ಅವರು ಕುಗ್ಗುತ್ತಾ ಇದ್ದರು. ನಾವು ನೋಡ್ದಂಗೆ ಕೂಡ ನಾವು ಮನೆಯಲ್ಲಿ ಬ ಪದ್ಮಭೂಷಣ ಬಂದಿದೆ ಅಂದರೆ ಅವರು ತಂದೆ ಫೋಟೋ ಇರೋದು, ಅಲ್ಲಿ ಒಂದು ಹಿಂಗೆ ಹಿಸ್ಟಾರಿಕಲ್ ನಿಂದು ಕಡ್ಡಿಗೆ ಹಿಡ್ಕೊಂಡು ಹಿಂಗೆ ಫೋಟೋ ಇರೋದು ಪುಟ್ಟಸ್ವಾಮಿ ಅವ್ರದ್ದು. ಆ ಫೋಟೋದ ಮೇಲೆ ನಿಂತ್ಕೊಂಡು, ಅಪ್ಪಾಜಿ ನಾನು ಏನು ಸಾಧನೆ ಮಾಡಿದ್ದೀನಂತ ನನಗೆ ಇವೆಲ್ಲ ಬರ್ತವೆ ಅಂತ ಹೋಗಿ ಫೋಟೋದ ಮುಂದೆ ಮಗು ಥರ ಕೇಳೋರು ಸರ್. ಮುಗ್ದು ಅದು ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅದು ನೋಡೋಕ್ಕೆ ನಮಗೆ ಒಂಥರ ನಮಗೆ ಒಂಥರ ದುಃಖ ಆಗ್ಬಿಡೋದು. ಆ ಲೆವೆಲ್ಗೆ ಮಾತಾಡ್ತಿದ್ರು ಅವರು. ನನಗೇನು ನನಗೇನು ಗೊತ್ತಿಲ್ಲ, ನನ್ನ ಯಾಕೆ ಈ ಥರ ಹಿಂಗೆಲ್ಲ ಇದು ಮಾಡ್ತಾರೆ ಇವರು. ಯಾರನ್ನ ಹೊಗಳು ಅನ್ಕೊಂಡ್ರೆ ಆಗ್ತಿದ್ದಿಲ್ಲ, ಹೊಗಳಬಾರ್ದು ಅವ್ರಿಗೆ. ಮತ್ತು ನೀವು ಅದ್ಭುತ ಅಣ್ಣ, ಹಂಗೆ ಬಿಟ್ರೆ ನೀವು ಈ ಜಗತ್ತಿನಾಗ ಯಾರಿಲ್ಲ ಅಣ್ಣ ಅಂತಿಲ್ಲ. ಇಲ್ಲ ಇಲ್ಲ, ಅಯ್ಯೋಯ್ಯೋ ನಾನು ಇನ್ನೂ ಕಲಿಯೋದು ಭಾಳ ಇದೆ ಹಾಗೆ ಹೀಗಂತ ಅವರಿಗೆ ಆ ಭಾವನೆಗಳು ಸರ್. ಅದು ಎಷ್ಟು ಅವ್ರಿಗೆ. ಇವರು ರುಕೋಜಿ ಎರಡು ಬರೆದಾರ ವಾಲ್ಯೂಮ್ ಇಷ್ಟು ದಪ್ಪ, ಎರಡು ರಾಮಾಯಣ ಮಹಾಭಾರತ ಇದ್ದಂಗೆ ಇದೆ ಒಂದು ಬುಕ್ಕು. ಸೊ ಯಾಕಂದರೆ ಅವ್ರು ಬಂದರೆ ಕಷ್ಟಗಳು, ಅವರು ಎಷ್ಟು ಕಷ್ಟ ಬಿಟ್ಟರು, ಎಲ್ಲರೂ ಅವ್ರನ್ನ ನೋಯಿಸಿದ್ದಾರೆ. ಆದರೂ ಅವ್ರು ಯಾರನ್ನ ನೋಯಿಸಿದವ್ರು ಬಂದರೂ ಒಂದೇ, ನೋಯಿಸಿದ ಹೊಗಳಿದವ್ರು ಬಂದರೂ ಒಂದೇ, ಏನು ಅನ್ಲಿಲ್ದವ್ರು ಬಂದರೂ ಒಂದೇ, ಎಲ್ಲರನ್ನೂ ಒಂದೇ ರೀತಿ ನೋಡ್ತಿದ್ರು ವಿನಃ ಅದರಲ್ಲಿ ಭೇದ ಭಾವ ಅವರಲ್ಲಿ ಇದ್ದಿಲ್ಲ ನನ್ಗೆ ತಿಳಿದಂಗೆ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.